ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ರಾಜೇಶ್. ನಾನು ICL ಕಂಪನಿಯಲ್ಲಿ ಪ್ರಾದೇಶಿಕ ಕೃಷಿ ವಿಜ್ಞಾನಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಾನು ಈ ದಿನ ನಿಮಗೆ ಒಂದು ಅಡಿಕೆ ಬೆಳೆಯಲ್ಲಿ ಒಂದು ಪಾಲಿಸಲ್ಫೇಟ್ ಗೊಬ್ಬರದ ಒಂದು ಮಹತ್ವವನ್ನು ಕೊಡ್ತಾ ಇದ್ದೇನೆ, ಒಂದು ಪ್ರಾಡಕ್ಟ್ ಅಡ್ವೈಸ್. ಸೊ ಈ ಪಾಲಿಸಲ್ಫೇಟ್ ಅನ್ನೋದು ನೀವು ಸುಮಾರು ಎಲ್ಲ ಜನಕ್ಕೂ ಗೊತ್ತಿರುತ್ತೆ, ಎಲ್ಲ ಬೆಳೆಯಲ್ಲೂ ನೀವು ಬಳಸಿರ್ತೀರ. ಸೊ ಅಡಿಕೆ ಬೆಳೆಗೆ ಅದರ ಒಂದು ಮಹತ್ವ ಏನು, ಅದರಿಂದ ಏನು ಉಪಯೋಗ ಆಗುತ್ತೆ ಅನ್ನೋದನ್ನು ನಾನು ಈ ಒಂದು ಪ್ರಾಡಕ್ಟ್ ಅಡ್ವೈಸಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಪಾಲಿಸಲ್ಫೇಟ್ ಎಲ್ಲರಿಗೂ ನಿಮಗೆ ಗೊತ್ತಿದೆ. ಸೊ ಇದು ಒಂದು ನೈಸರ್ಗಿಕ ಉತ್ಪನ್ನ. ಸೊ ಇದನ್ನು ಯಾವುದೇ ತರಹ ಮ್ಯಾನುಫ್ಯಾಕ್ಚರ್ ಮಾಡಲ್ಲ. ಒಂದು ಬ್ರಿಟನಲ್ಲಿ ಬರುವಂಥ ಒಂದು ಬಾಲ್ಬಿ ಮೈನಲ್ಲಿ ಮೈನಿಂಗ್ ಮಾಡಿಬಿಟ್ಟು ತೆಗೆಯುವಂಥ ಒಂದು ಗೊಬ್ಬರ. ಸೊ ಇದರಲ್ಲಿ ಯಾವುದೇ ರೀತಿ ಮ್ಯಾನುಫ್ಯಾಕ್ಚರಿಂಗ್ ಪ್ರೋಸೆಸ್ ಇರೋದಿಲ್ಲ. ಸೊ ಈ ಒಂದು ಗೊಬ್ಬರದಲ್ಲಿ ದ್ವಿತೀಯ ಪೋಷಕಾಂಶಗಳಾದಂಥ ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಸಲ್ಫರ್ ಇರ್ತವೆ ಮತ್ತು ಪ್ರಾಥಮಿಕ ಪೋಷಕಾಂಶ ಪೊಟ್ಯಾಶ್ ಇರುತ್ತೆ. ಸೊ ಇದು ಒಂದು ನ್ಯೂಟ್ರಲ್ pH ಇರುವಂತಹ ಒಂದು ಉತ್ಪನ್ನ. ಸೊ ಈ ಒಂದು ಉತ್ಪನ್ನನ ನಾವು ಅಡಿಕೆ ಬೆಳೆಗೆ, ಅಂದರೆ ಈಗ ಅಡಿಕೆಗೆ ನಾವು ಮೇ ಜೂನಲ್ಲಿ ಗೊಬ್ಬರ ಹಾಕ್ತೀವಿ, ಮತ್ತು ಅದಾದಮೇಲೆ ಸೆಪ್ಟೆಂಬರಿಂದ ಡಿಸೆಂಬರ್ವರೆಗೂ ಗೊಬ್ಬರ ಹಾಕ್ತಾ ಇರ್ತೀವಿ. ಸೊ ಈ ಎರಡೂ ಟೈಮಲ್ಲಿ ಪ್ರತಿ ಗಿಡಕ್ಕೆ ಒಂದು 200 ಗ್ರಾಮ್ ಅನ್ನ ಒಂದು ಗಿಡಕ್ಕೆ ನಾವು ಯಾವುದಾದ್ರೂ ಒಂದು ಕಾಂಪ್ಲೆಕ್ಸ್ ಗೊಬ್ಬರದ ಜೊತೆ ನಾವು ಮಿಕ್ಸ್ ಮಾಡಿ ಹಾಕ್ಬೇಕಾಗುತ್ತೆ. ಸೊ ಯಾಕೆಂದರೆ ಇದರಲ್ಲಿ ಸಾರಜನಕ ರಂಜಕ ಇರೋದಿಲ್ಲ. ಸೊ ಅದಕ್ಕೋಸ್ಕರ ನೀವು ಯಾವುದಾದ್ರೂ DAP ಆಗಿರ್ಬೋದು, 20-20-0-13 ಆಗಿರ್ಬೋದು, ಯಾವುದಾದ್ರೂ ಒಂದು ಸಾರಜನಕ ರಂಜಕ ಇರುವಂಥ ಕಾಂಪ್ಲೆಕ್ಸ್ ಗೊಬ್ಬರದ ಜೊತೆಯಲ್ಲಿ ಪಾಲಿಸಲ್ಫೇಟನ್ನು ನೀವು ಮಿಕ್ಸ್ ಮಾಡಿ ಹಾಕೋದ್ರಿಂದ ಒಂದು ಸಮತೋಲನವಾದಂತಹ ಒಂದು ಪೋಷಕಾಂಶಗಳು ಸಿಗ್ತವೆ, ಒಂದು ಬ್ಯಾಲೆನ್ಸ್ಡ್ ನ್ಯೂಟ್ರಿಷನ್ ಅಂತ ಹೇಳ್ತೀವಿ. ಸೊ ಪ್ರತಿ ಗಿಡಕ್ಕೆ ನೆನ್ಪಿಟ್ಕೊಳ್ಳಿ, 200 ಗ್ರಾಮ್ ಪ್ರತಿ ವರ್ಷದಲ್ಲಿ 2 ಸರಿ ಆಗಬೇಕು. ಅಂದರೆ ಮೇಯಿಂದ ಜೂನು ಮತ್ತು ಸೆಪ್ಟೆಂಬರಿಂದ ಡಿಸೆಂಬರ್ವರೆಗೂ ನೀವು ಯಾವಾಗ ಗೊಬ್ಬರ ಹಾಕ್ತಾ ಇರ್ತೀರ ಆ ಒಂದು ಸಮಯದಲ್ಲಿ ನೀವು ಪ್ರತಿ ಗಿಡಕ್ಕೆ 200 ಗ್ರಾಮ್ನ ಹಾಕೋದ್ರಿಂದ ಏನೇನು ಉಪಯೋಗ ಆಗುತ್ತೆ ಅಂದರೆ, ಗಿಡದಲ್ಲಿ ಒಂದು ಹಳದಿ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗೋದು ಕಡಿಮೆ ಆಗುತ್ತೆ. ಯಾಕೆಂದರೆ ಇದರಲ್ಲಿ ಮೆಗ್ನೀಷಿಯಂ ಇರೋದ್ರಿಂದ ಎಲೆಗಳು ಹಚ್ಚ ಹಸಿರು ಬಣ್ಣದಿಂದ ಕೂಡಿರ್ತವೆ. ಮತ್ತು ಇದರಲ್ಲಿ ಕ್ಯಾಲ್ಸಿಯಮ್ಮು ಮತ್ತು ಸಲ್ಫರ್ ಇರೋದ್ರಿಂದ ಒಂದು pH ನ ನ್ಯೂಟ್ರಲೈಸ್ ಮಾಡಿ ಬೇರೆ ಒಂದು ಉತ್ಪನ್ನಗಳ ಒಂದು ಪೋಷಕಾಂಶಗಳ ಲಭ್ಯತೆ ಜಾಸ್ತಿ ಆಗುತ್ತೆ. ಸೊ ಈಗ ಇನ್ನೊಂದು ಏನಂದರೆ, ಸಾಮಾನ್ಯವಾಗಿ ನಾವು ನೋಡ್ತಾ ಇರ್ತೀವಿ ಅಡಿಕೆನಲ್ಲಿ ಈ ಥರ ಅರಳುಗಳು ಡ್ರಾಪ್ ಆಗುತ್ತೆ, ಮತ್ತು ಅಂಡೊಡ್ಕ ಅಂತ ಹೇಳ್ತೀವಿ, ಈಗ ಕಾಯಿಗಳು ಸೀಳ್ ಬಿಡ್ತಾ ಇರುತ್ತೆ. ಸುಮಾರು ನೀವು ನೋಡ್ಬೋದು ಅರಳುಗಳು ಡ್ರಾಪ್ ಆಗಿದೆ, ಆಲ್ರೆಡಿ ಕಾಯಿ ಫಾರ್ಮೇಷನ್ ಆಗ್ತಾ ಇರೋಂಥದ್ದು ಡ್ರಾಪ್ ಆಗ್ತಾ ಇದೆ. ಸೊ ಇದನ್ನ ನಾವು ಕ್ಯಾಲ್ಸಿಯಮ್ಮು ಮತ್ತು ಸಲ್ಫರಿಂದ ಏನಾಗುತ್ತೆ ಅಂದರೆ, ಸೊ ಕ್ಯಾಲ್ಸಿಯಮ್ಮು ಒಂದು ಕೋಶಗಳ ವಿಭಜನೆ ಮಾಡಿ ಒಂದು ಇವನ್ನ ಕಾಯಿಗಳು ಡ್ರಾಪ್ ಆಗೋದನ್ನ ತಡೆಯುತ್ತೆ. ಆಗಲೇ ಹೇಳ್ದಂಗೆ ಗಿಡ ಹಚ್ಚ ಹಸಿರಿನಿಂದ ಕೂಡುತ್ತೆ. ಮತ್ತು ಪೊಟ್ಯಾಶ್ ಇರೋದ್ರಿಂದ ಒಂದು ಅತ್ಯುತ್ತಮ ಒಂದು ಗುಣಮಟ್ಟದ ತೂಕ ಮತ್ತು ಅತಿ ಹೆಚ್ಚಿನ ಇಳುವರಿಯನ್ನು ನಾವು ಪಡೆಯಬಹುದು. ಮತ್ತು ಒಂದು ಭೂಮಿಯ pH ಅಂದರೆ ರಸಸಾರನೂ ಸಹ ಇದು ಒಂದು ಮೇಂಟೈನ್ ಮಾಡಿ ಒಂದು ಬೇರೆ ಒಂದು ಪೋಷಕಾಂಶಗಳ ಒಂದು ಲಭ್ಯತೆ ಮತ್ತು ಉಪಯೋಗನ ಇದು ಜಾಸ್ತಿ ಮಾಡುತ್ತೆ. ದಯವಿಟ್ಟು ರೈತ ಬಾಂಧವರು ಈ ಒಂದು ಪಾಲಿಸಲ್ಫೇಟ್ ಗೊಬ್ಬರನ ನೀವು ಅಡಿಕೆಗೆ 200 ಗ್ರಾಮ್ನಂತೆ ಪ್ರತಿ ಗಿಡಕ್ಕೆ ಬಳಸಿ ಒಂದು ಉತ್ತಮ ಗುಣಮಟ್ಟದ ಇಳುವರಿಯನ್ನು ಪಡೀರಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದ.